ಬೆಂಗಳೂರಿನಲ್ಲಿ ಆದಾಯ ತೆರಿಗೆ ಇಲಾಖೆಯಿಂದ ಆಯೋಜಿಸಲಾಗಿದ್ದ ಹೊಂಗಿರಣ ಕಾರ್ಯಕ್ರಮದಲ್ಲಿ ತೆರಿಗೆ ಇಲಾಖೆಯ ಸಿಬ್ಬಂದಿಗೆ ನಿರ್ಮಿಸಲಾಗುತ್ತಿರುವ ವಸತಿ ಸಮುಚ್ಚಯಕ್ಕೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಭೂಮಿಪೂಜೆ ನೆರವೇರಿಸಿದರು ಈ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದ ಮಾಜಿ ಕೇಂದ್ರ ಸಚಿವ ಡಿವಿ ಸದಾನಂದಗೌಡ ಸೇರಿದಂತೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಬಳಿಕ ನಿರ್ಮಲಾ ಸೀತಾರಾಮನ್ ಬೆಂಗಳೂರು ಮಾಹಿತಿ ತಂತ್ರಜ್ಞಾನ ವಿವಿಧ ಸೇವೆಗಳನ್ನು ನೀಡುವ ಜಾಗತಿಕ ಕಂಪನಿಗಳು ಹಾಗೂ ನವೋದ್ಯಮಗಳಿಂದ ಹೆಸರುವಾಸಿಯಾಗಿದೆ ಪಾಶ್ಚಿಮಾತ್ಯ ದೇಶಗಳು ಸಿಲಿಕಾನ್ ಸಿಟಿ ಅಮೆರಿಕಕ್ಕೆ ಮಾತ್ರ ಸೀಮಿತ ಎಂದು ಭಾವಿಸಿದ್ದ ಸಂದರ್ಭದಲ್ಲೇ ಬೆಂಗಳೂರು ಸಿಲಿಕಾನ್ ವ್ಯಾಲಿಯಾಗಿ ಬೆಳೆದು ಅಚ್ಚರಿ ಮೂಡಿಸಿತ್ತು

the entire central processing center, the digital processing unit, which governs the entire country, for which the department has invested, not one year, not two years, but continuously upgrading the systems which are there and which is located in bangalore, is the one which drives the income tax system for the entire country. that investment is made by the central government. ಡಿವಿಸದಾನಂದಗೌಡ ಬೆಂಗಳೂರು ಜಗತ್ತಿನಲ್ಲೇ ಪ್ರಮುಖ ನಗರವಾಗಿದೆ ನಾವು ವಾಸಿಸುವ ಪ್ರದೇಶದಲ್ಲಿ ಆದಾಯ ತೆರಿಗೆ ವಸತಿ ಸಂಕೀರ್ಣ ನಿರ್ಮಾಣವಾಗುತ್ತಿರುವುದು ಸಂತಸದ ವಿಷಯವಾಗಿದ್ದು ಈ ಭಾಗದ ಅಭಿವೃದ್ಧಿಗೆ ನೆರವಾಗಲಿದೆ ಎಂದರು ಕೇಂದ್ರ ಹಣಕಾಸು ಇಲಾಖೆ ನಿಗದಿಪಡಿಸಿದ ಆದಾಯ ತೆರಿಗೆಯನ್ನು ಗೋವಾ ಕರ್ನಾಟಕ ವಿಭಾಗ ಯಶಸ್ವಿಯಾಗಿ ತಲುಪಿದೆ ಎಂದು ಉಲ್ಲೇಖಿಸಿದರು Up to the expectation of the ministry. The second one is the people who are prepared to pay the taxes as per the guidelines of the finance department. I thank the people of Bangalore, they are cooperating with the department.